ಶಾಸಕ ಸ್ಥಾನ ವಂಚಿತ ಕೆ.ಶ್ರೀನಿವಾಸಗೌಡರಿಗೆ ಸೂಕ್ತ ಸ್ಥಾನಮಾನಕ್ಕೆ ಡಿ.ಸಿ.ಸಿ.ಕಾರ್ಯಾಧ್ಯಕ್ಷ ಊರಬಾಗಿಲು ಶ್ರೀನಿವಾಸ್ ಒತ್ತಾಯ.
ಅಣ್ಣ, ಒಳ ಆ ಕಡೆ ಹೋಗಿ.
ಸುದ್ದಿಯ ವಿವರ. ಕಳೆದ ಎರಡು ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೋಲಾರ ಕ್ಷೇತ್ರದಿಂದ ಸಿದ್ದರಾಮಯ್ಯ ಅವರು ಸ್ಪರ್ಧೆ ಮಾಡಲಿದ್ದಾರೆ ಎಂದು ಮಾಜಿ ಸಚಿವ ಹಾಗೂ ಅಂತಾರಾಷ್ಟ್ರೀಯ ಸಹಕಾರಿ ಧುರೀಣ ಕೆ.ಶ್ರೀನಿವಾಸಗೌಡರು ಕ್ಷೇತ್ರವನ್ನು ತ್ಯಾಗ ಮಾಡಿದ್ದಾರೆ.
ಅಣ್ಣ, ಒಂದು ಸ್ವಲ್ಪ ಆ ಕಡೆ ಬನ್ನಿ ಅಣ್ಣ.
ಅವರ ತ್ಯಾಗಕ್ಕೆ ಸೂಕ್ತ ಸ್ಥಾನಮಾನವನ್ನು ನೀಡಬೇಕಾಗಿದೆ ಎಂದು ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಊರಬಾಗಿಲು ಶ್ರೀನಿವಾಸ್ ರಾಜ್ಯ
ಹಾಂ.
ಎಲ್ಲ ಆತ್ಮೀಯ ಬಂಧುಗಳು, ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕೋಲಾರ ತಾಲೂಕಿನ ಬ್ಲಾಕ್ ಪ್ರೆಸಿಡೆಂಟ್ ಆದ ಪ್ರಸಾದ್ ಬಾಬು ಮತ್ತು ನಮ್ಮ ಉದಯಶಂಕರಣ್ಣವರ ನೇತೃತ್ವದಲ್ಲಿ ಎಲ್ಲ ಮುಖಂಡರು ಶ್ರೀನಿವಾಸು, ನಾಗರಾಜು, ದ್ಯಾವಣ್ಣು, ರಾಮಣ್ಣು, ನಾಗೇಶು ಮತ್ತು ಹರೀಶು ಮತ್ತು ಎಲ್ಲ ನಮ್ಮ ಸಹಕಾರಿ ರಂಗದ ಮುಖಂಡರೆಲ್ಲರೂ ಕೂಡ ನಮ್ಮ ನೆಚ್ಚಿನ ನಾಯಕರಾದ ಶ್ರೀನಿವಾಸ ಗೌಡರಿಗೆ ಒಂದು ಸಣ್ಣ ಸನ್ಮಾನವನ್ನು ಅವ್ರ ಮನೆಯಲ್ಲೇ ಕೂಡ ಮಾಡ್ತಾ ಇರೋದು.
ಸರ್ಕಾರವನ್ನು ಒತ್ತಾಯಿಸಿದರು. ಸೋಮವಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಇಫ್ಕೋ ಸಂಸ್ಥೆಗೆ ಸತತವಾಗಿ ಏಳನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾದ ಕೆ.ಶ್ರೀನಿವಾಸಗೌಡರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದ ಅವರು, ಸಹಕಾರಿ ಧುರೀಣರಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೋಲಾರ ಕ್ಷೇತ್ರವನ್ನು ಗುರುತಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಕ್ಷೇತ್ರದಲ್ಲಿ ತನ್ನದೇ ಆದ ಹಿಡಿತವನ್ನು ಹೊಂದಿದ್ದಾರೆ. ಸಿದ್ದರಾಮಯ್ಯ ಕೋಲಾರದಲ್ಲಿ ಸ್ಪರ್ಧೆ ಮಾಡುತ್ತಾರೆ ಎಂಬ ಕಾರಣದಿಂದ ಅವರು ನಿಲ್ಲುವುದಿಲ್ಲ ಎಂದಿದ್ದರು. ಆಗ ಅವರಿಗೆ ಸ್ಪರ್ಧೆ ಮಾಡಲು ಅವಕಾಶ ನೀಡಬೇಕಾಗಿತ್ತು.
ಇದೇನು ಹೊಸದಲ್ಲ ಅವರಿಗೆ.
ಆದರೂ ಅವರು ತ್ಯಾಗ ಮಾಡಿ ಬೇರೆಯವರಿಗೆ ಬಿಟ್ಟುಕೊಟ್ಟು ಕಾಂಗ್ರೆಸ್ ಗೆಲುವಿಗೆ ಸಹಕಾರಿಯಾಗಿದ್ದಾರೆ.
ಸುಮಾರು ತೊಂಬತ್ನಾಲ್ಕರಲ್ಲಿ ಮೊದಲೇ ಎಮ್ ಎಲ್ ಎ ಆಗ್ತಾರೆ, ಅದಕ್ಕೂ ಮೊದಲೇ ಇಫ್ಕೋ ಡೈರೆಕ್ಟರ್ ಆಗಿರ್ತಾರೆ. ಸಣ್ಣ ಕುಗ್ರಾಮ ಹನ್ನೆಳ್ಳಿಯಿಂದ ಬೆಳೆದು ಡೆಲ್ಲಿವರೆಗೂ ಸಹಕಾರ ರಂಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸಹಕಾರಿ ಧುರೀಣರಾಗಿ ಬೆಳೆದಿದ್ದಾರೆ.
ಅಂತಹವರಿಗೆ ಮುಂದಿನ ದಿನಗಳಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿ ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಕೆಎಚ್ ಮುನಿಯಪ್ಪ ಕಾಂಗ್ರೆಸ್ ನಾಯಕರು ಅವರನ್ನು ಎಂಎಲ್ಸಿ ಮಾಡಿ ನ್ಯಾಯ ಒದಗಿಸಬೇಕಾಗಿದೆ ಎಂದರು.
ಅವರು ಅನೇಕ ಸಾರಿ ಜನರ ಅನುರಾಗಿಯಾಗಿ ನಾಲ್ಕು ಸಾರಿ ಸತತವಾಗಿ ಕೋಲಾರ ಕ್ಷೇತ್ರದಲ್ಲಿ ಶಾಸಕರಾಗಿದ್ದರು.
ಕೋಲಾರ ತಾಲೂಕಿನ ಅಣ್ಣಿಹಳ್ಳಿ ಸೊಸೈಟಿ ಮೂಲಕ ಸಹಕಾರಿ ಕ್ಷೇತ್ರಕ್ಕೆ ಬಂದ ತಾಲೂಕು ಜಿಲ್ಲಾ ಪರಿಷತ್ ಸೇರಿದಂತೆ ಕೋಲಾರ ವಿಧಾನಸಭಾ ಕ್ಷೇತ್ರದಿಂದ ನಾಲ್ಕು ಬಾರಿ ಶಾಸಕರಾಗಿ ರಾಜ್ಯದಲ್ಲಿ ಕೃಷಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ.
ವೆಂಕಟಗಿರಿಯಪ್ಪನವರು, ಬೈರೇಗೌಡರು, ಆಂಜನೇಯರೆಡ್ಡಿಯವರು ಅಂತ ಎಲ್ಲ ಅನೇಕ ಮುಖಂಡರ ಹೆಸರನ್ನು ಉಳಿಸಿದಂಥವ್ರು. ಅದ್ರ ಜೊತೆಗೆ ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪನವರ ಎಲ್ಲ ಉತ್ತಮ ಗುಣಗಳನ್ನು ಎಲ್ಲ ಮೈಗೂಡಿಸ್ಕೊಂಡಂಥವ್ರು.
ನವದೆಹಲಿಯ ಇಫ್ಕೋ ಸಂಸ್ಥೆಗೆ ಸತತವಾಗಿ ಏಳನೇ ಬಾರಿಗೆ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ.
ಶ್ರೀನಿವಾಸ್ ಗೌಡರು ಒಬ್ಬ ಸ್ವಚ್ಛ ಸಜ್ಜನಿಕೆ ರಾಜಕಾರಣಿ.
ಇವರು ಸಂಸ್ಥೆಯ ಅಧ್ಯಕ್ಷರಾಗಿ ರೈತರಿಗೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ, ಆರೋಗ್ಯಕ್ಕೆ ಆರ್ಥಿಕ ನೆರವು ನೀಡಿದ್ದಾರೆ.
ಅವರು ಈ ಬಾರಿ ಶಾಸಕರಾಗಬಹುದಾಗಿತ್ತು ಕೋಲಾರ ಕ್ಷೇತ್ರಕ್ಕೆ.
ತಮ್ಮ ಸಹಕಾರಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಯಾವುದೇ ಕಪ್ಪು ಚುಕ್ಕೆ ತರದ ರೀತಿಯಲ್ಲಿ ತಮ್ಮದೇ ಆದ ಹಿಡಿತವನ್ನು ಸಾಧಿಸಿದ್ದಾರೆ.
ಸಿದ್ದರಾಮಣ್ಣವರು ಬರ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋ ಏಕೈಕ ಕಾರಣದಿಂದ ಈ ಕ್ಷೇತ್ರವನ್ನು ಅವ್ರಿಗೋಸ್ಕರ ಬಿಟ್ಟುಕೊಟ್ರು.
ಇಂತಹವರಿಗೆ ಸರ್ಕಾರ ಗುರುತಿಸಿ ಸೂಕ್ತ ಸ್ಥಾನಮಾನವನ್ನು ನೀಡಬೇಕಾಗಿದೆ ಎಂದು ಸರ್ಕಾರವನ್ನು ಒತ್ತಾಯಿಸಿದರು.
ಕೊನೆ ಗಳಿಗೆಯಲ್ಲಿ ನಾನು ಬಂದು ಹೇಳಿದೆ ಶ್ರೀನಿವಾಸ ಗೌಡರಿಗೆ, ಅಣ್ಣ ಸಿದ್ದರಾಮಯ್ಯನವರು ಬರಲ್ಲ, ನೀವು ಅನ್ಕಂಡೀಷನಲ್ಲಿ ಬರಬೇಡಿ ಕಾಂಗ್ರೆಸ್ಗೆ, ಕಂಡೀಷನಲ್ಲಿ ಬನ್ನಿ, ಸಿದ್ದರಾಮಯ್ಯನವರು ಬರ್ದಿದ್ರೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬನ್ನಿ, ಆಗ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ, ನೀವು ಗೆಲ್ತೀರಿ.
ಈ ಸಂದರ್ಭದಲ್ಲಿ ನಗರದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸಾದ್ ಬಾಬು, ಗ್ರಾಮಾಂತರ ಬ್ಲಾಕ್ ಅಧ್ಯಕ್ಷ ಉದಯಶಂಕರ್, ಮುಖಂಡರಾದ ನಾಗರಾಜಗೌಡ, ಹಾರೋಹಳ್ಳಿ ಶ್ರೀನಿವಾಸ್, ನಾಗೇಶ್, ರಾಮಣ್ಣ, ತ್ಯಾಗರಾಜ್, ಹರೀಶ್ ಮುಂತಾದವರು ಉಪಸ್ಥಿತರಿದ್ದರು.
ಅವ್ರು ಈ ಸಾರಿ ಗೆದ್ದಿದ್ರೆ ಈ ಸರ್ಕಾರದಲ್ಲಿ ಮಂತ್ರಿಗಳಾಗಿರೋರು, ಈ ಕ್ಷೇತ್ರಕ್ಕೆ ಈ ಜಿಲ್ಲೆಗೆ ಅಪಾರವಾದ ಸೇವೆಯನ್ನು ಕೊಡ್ತಕ್ಕಂಥ ಅವರ ಮನೋಭಾವ. ಎಲ್ಲ ಆತ್ಮೀಯ ಬಂಧುಗಳು, ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕೋಲಾರ ತಾಲೂಕಿನ ಬ್ಲಾಕ್ ಪ್ರೆಸಿಡೆಂಟ್ ಆದ ಪ್ರಸಾದ್ ಬಾಬು ಮತ್ತು ನಮ್ಮ ಉದಯಶಂಕರಣ್ಣವರ ನೇತೃತ್ವದಲ್ಲಿ ಎಲ್ಲ ಮುಖಂಡರು ಶ್ರೀನಿವಾಸು, ನಾಗರಾಜು, ದ್ಯಾವಣ್ಣು, ರಾಮಣ್ಣು, ನಾಗೇಶು ಮತ್ತು ಹರೀಶು ಮತ್ತು ಎಲ್ಲ ನಮ್ಮ ಸಹಕಾರಿ ರಂಗದ ಮುಖಂಡರೆಲ್ಲರೂ ಕೂಡ ನಮ್ಮ ನೆಚ್ಚಿನ ನಾಯಕರಾದ ಶ್ರೀನಿವಾಸ್ ಗೌಡರಿಗೆ ಒಂದು ಸಣ್ಣ ಸನ್ಮಾನವನ್ನು ಅವ್ರ ಮನೆಯಲ್ಲೇ ಕೂಡ ಮಾಡ್ತಾ ಇರೋದು. ಇದೇನು ಹೊಸದಲ್ಲ ಅವರಿಗೆ. ಸುಮಾರು ತೊಂಬತ್ನಾಲ್ಕರಲ್ಲಿ ಮೊದಲೇ ಎಮ್ ಎಲ್ ಎ ಆಗ್ತಾರೆ, ಅದಕ್ಕೂ ಮೊದಲೇ ಇಫ್ಕೋ ಡೈರೆಕ್ಟರ್ ಆಗಿರ್ತಾರೆ. ಸಣ್ಣ ಕುಗ್ರಾಮ ಹನ್ನೆಳ್ಳಿಯಿಂದ ಬೆಳೆದು ಡೆಲ್ಲಿವರೆಗೂ ಸಹಕಾರಿ ರಂಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸಹಕಾರಿ ಧುರೀಣರಾಗಿ ಬೆಳೆದಿದ್ದಾರೆ. ಅವರು ಅನೇಕ ಸಾರಿ ಜನರ ಅನುರಾಗಿಯಾಗಿ ನಾಲ್ಕು ಸಾರಿ ಸತತವಾಗಿ ಕೋಲಾರ ಕ್ಷೇತ್ರದಲ್ಲಿ ಶಾಸಕರಾಗಿದ್ದರು. ವೆಂಕಟಗಿರಿಯಪ್ಪನವರು, ಬೈರೇಗೌಡರು, ಆಂಜನೇಯರೆಡ್ಡಿಯವರು ಅಂತ ಎಲ್ಲ ಅನೇಕ ಮುಖಂಡರ ಹೆಸರನ್ನು ಉಳಿಸಿದಂಥವ್ರು. ಅದ್ರ ಜೊತೆಗೆ ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪನವರ ಎಲ್ಲ ಉತ್ತಮ ಗುಣಗಳನ್ನು ಎಲ್ಲ ಮೈಗೂಡಿಸ್ಕೊಂಡಂಥವ್ರು. ಶ್ರೀನಿವಾಸ್ ಗೌಡರೊಬ್ಬ ಸ್ವಚ್ಛ ಸಜ್ಜನಿಕೆ ರಾಜಕಾರಣಿ. ಅವರು ಈ ಬಾರಿ ಶಾಸಕರಾಗಬಹುದಾಗಿತ್ತು ಕೋಲಾರ ಕ್ಷೇತ್ರಕ್ಕೆ. ಸಿದ್ದರಾಮಣ್ಣವರು ಬರ್ತಾರೆ, ಮುಖ್ಯಮಂತ್ರಿಗಳಾಗ್ತಾರೆ ಅನ್ನೋ ಏಕೈಕ ಕಾರಣದಿಂದ ಈ ಕ್ಷೇತ್ರವನ್ನು ಅವ್ರಿಗೋಸ್ಕರ ಬಿಟ್ಟುಕೊಟ್ರು. ಕೊನೆ ಗಳಿಗೆಯಲ್ಲಿ ನಾನು ಬಂದು ಹೇಳಿದೆ ಶ್ರೀನಿವಾಸ ಗೌಡರಿಗೆ, ಅಣ್ಣ ಸಿದ್ದರಾಮಯ್ಯನವರು ಬರಲ್ಲ, ನೀವು ಅನ್ಕಂಡೀಷನಲ್ಲಿ ಬರಬೇಡಿ ಕಾಂಗ್ರೆಸ್ಗೆ, ಕಂಡೀಷನಲ್ಲಿ ಬನ್ನಿ, ಸಿದ್ದರಾಮಯ್ಯನವ್ರು ಬರ್ದಿದ್ರೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಬನ್ನಿ, ಆಗ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ, ನೀವು ಗೆಲ್ತೀರಿ. ಅವ್ರು ಈ ಸಾರಿ ಗೆದ್ದಿದ್ರೆ ಈ ಸರ್ಕಾರದಲ್ಲಿ ಮಂತ್ರಿಗಳಾಗಿರೋರು. ಈ ಕ್ಷೇತ್ರಕ್ಕೆ, ಈ ಜಿಲ್ಲೆಗೆ ಅಪಾರವಾದ ಸೇವೆಯನ್ನು ಕೊಡ್ತಕ್ಕಂಥ ಅವರ ಮನೋಭಾವ ಇತ್ತು. ಹಾಗಾಗಿ ಅವರಿಗೆ ಅನ್ಯಾಯ ಆಗಿದೆ. ಅವ್ರ ತ್ಯಾಗಕ್ಕೆ ಸರಿಯಾಗಿ ಬೆಲೆ ಸಿಗಬೇಕು. ಮುಂದೆ ಈಗ ಬರೋ ತಿಂಗಳು ಏನು ಖಾಲಿ ಆಗ್ತಾ ಇದ್ದಾವೆ ವಿಧಾನ ಪರಿಷತ್ ಸದಸ್ಯತ್ವ ಸ್ಥಾನಗಳು, ಆ ಸ್ಥಾನಗಳಲ್ಲಿ ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ನ, ಕೆ ಎಚ್ ಮುನಿಯಪ್ಪನವ್ರನ್ನ ಆ ಮುಖಂಡತ್ವ ವಹಿಸಬೇಕು, ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಆದರೆ ಅವರಿಗೆ ತೃಪ್ತಿ ಇರ್ತಕ್ಕಂಥ ಸಹಕಾರ ರಂಗದಲ್ಲಿ ಏಳನೇ ಬಾರಿ ಇಫ್ಕೋ ನಿರ್ದೇಶಕರಾಗಿದ್ದಾರೆ. ಅವರು ಇಫ್ಕೋ, ಕ್ರಿಬ್ಕೋ, ಬೆ ಕರ್ನಾಟಕದ ಫೆಡರೇಷನ್ನು ಮತ್ತು ಈಗ ಹಾಲಿ ಇಫ್ಕೋ ಟೋಕಿಯೋ ಸಂಸ್ಥೆಯ ಸುಮಾರು ಹದಿಮೂರು ಹದಿನೇಳು ವರ್ಷಗಳಿಂದ ಅಧ್ಯಕ್ಷರಾಗಿ ಮುಂದುವರಿತಾ ಇದ್ದಾರೆ. ಅವರಿಂದ ಅನೇಕ ಬಡಬಗ್ಗರಿಗೆ, ರೋಗಿಗಳಿಗೆ ಅನೇಕ ರೀತಿಯ ಸಹಾಯಗಳಾಗಿದ್ದಾವೆ. ನಾವೆಲ್ಲ ಕಣ್ಣಾರೆ ನೋಡ್ತಾ ಇದ್ದೀವಿ. ಅದರಿಂದ ಅವರಿಗೆ ಭಗವಂತ ಆರೋಗ್ಯವನ್ನು ಕೊಡಲಿ.
ಇರೋಣ ಇರೋಣ
ಆರೋಗ್ಯವನ್ನು ಕೊಟ್ಟು ನಮ್ಮೆಲ್ಲರ ಬೆಳವಣಿಗೆಗೆ ಅವರ ನಾಯಕತ್ವದಲ್ಲಿ ನಮಗೊಂದು ಅವಕಾಶ ಮಾಡಿಕೊಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕು. ಅವರಿಗೆ ಈ ಸರ್ಕಾರ ಹೆಚ್ಚಿನ ಶಕ್ತಿ ಕೊಡಬೇಕು ಅಂತೇಳಿ ನಾನೆಲ್ಲ ಮುಖಂಡರು ಕೂಡ ಈ ಮೂಲಕ ಮನವಿ ಮಾಡ್ತೇನೆ.
ಅದು ನಮ್ಮನ್ನೆಲ್ಲ ಕರೆದು ನಮ್ಮ ಒಂದು ಈ ಸನ್ಮಾನಕ್ಕೆ ನಮ್ಮನ್ನು ಪಾತ್ರ ಮಾಡೋದಕ್ಕೆ ಸೀನಣ್ಣವ್ರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಶ್ರೀನಿವಾಸ್ ಗೌಡರು ಭಾಳ ಹಳಬ್ರು ರಾಜಕಾರಣದಲ್ಲಿ. ನಮ್ಮ ಮಗಳೇ ಸೀನಣ್ಣ ಹೇಳಿದ್ರು ಭಾಳ ಉತ್ತಮವಾದ ರಾಜಕಾರಣಿ ಅಂದ್ಬಿಟ್ಟು. ಖಂಡಿತವಾಗ್ಲೂ ನಮ್ಮ ಶ್ರೀನಿವಾಸ್ ಗೌಡರು ಭಾಳ ಅರ್ಥಪೂರ್ವಕವಾದ ರಾಜಕಾರಣ ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮುಂದಿನ ದಿನ ಅವ್ರಿಗೆ ಒಳ್ಳೆ ಪದವಿ ಸಿಕ್ಕಿ, ಒಳ್ಳೆ ಉನ್ನತ ಸ್ಥಾನ ಸಿಕ್ಕಿ ಉಪ ಅಧ್ಯಕ್ಷರು ಆಗಲಿ ಅಂತ ನಾವು ಆ- ಆರೈಕೆ ಮಾಡ್ತಾ ಇದ್ದೀವಿ. ಕೊಡೋಣ, ಸ್ವಲ್ಪ ತಿನ್ಸೋಣ, ಸ್ವಲ್ಪ ತಿನ್ಸೋಣ.
ಸಿಹಿತೆ.
ಹಾಂ ರೈಟ್, ಹಾಂ ರೈಟ್, ಹಾಂ. ಹಾಂ.